ತಿರುವಣ್ಣಾಮಲೈ ಯಾರಿಗೆ ಗೊತ್ತಿಲ್ಲ? ಪ್ರತಿಯೊಬ್ಬರಿಗೂ ತಿರುವಣ್ಣಾಮಲೈ ತಮಿಳುನಾಡಲ್ಲಿರ್ತಕ್ಕಂಥ ದೇವಸ್ಥಾನ, ಅರುಣಾಚಲೇಶ್ವರ ದೇವಸ್ಥಾನ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಈ ಅರುಣಾಚಲೇಶ್ವರ ದೇವಸ್ಥಾನದ ವಿಶೇಷತೆ ಏನಂದರೆ, ಪ್ರತಿ ಹುಣ್ಣಿಮೆ ಅಂದರೆ ಪ್ರತಿ ತಿಂಗಳು ಹುಣ್ಣಿಮೆ ಬರುತ್ತಲ್ವ, ಆ ದಿನದಂದು ಗಿರಿವಲಂ ಅಂದರೆ ಗಿರಿ ದರ್ಶನ ಮಾಡಲಿಕ್ಕೆ ಲಕ್ಷಾಂತರ ಜನ ಅಂದರೆ ಲಕ್ಷಾಂತರ ಜನ ಭಕ್ತರು ಪ್ರತಿ ತಿಂಗಳು ಗಿರಿ ದರ್ಶನ ಮಾಡಲಿಕ್ಕೆ ಹೋಗ್ತಾರೆ. ಕರ್ನಾಟಕ ಆಗಲಿ, ಆಂಧ್ರ ಆಗಲಿ, ತಮಿಳ್ನಾಡು ಆಗಲಿ, ಕೇರಳ ಆಗಲಿ, ಎಲ್ಲ ಭಾಗಗಳಿಂದ ಈ ಗಿರಿ ದರ್ಶನ ಮಾಡಲಿಕ್ಕೆ ಬರ್ತಾರೆ. ಬಹಳ ವಿಶೇಷ ಏನಂತಂತಂದರೆ, ಈ ಗಿರಿ ದರ್ಶನ ಮಾಡಲಿಕ್ಕೆ ಸುಮಾರು 14 ಕಿಲೋಮೀಟ್ರು ನಡಿಬೇಕು, ಅದು ಬರಿಗಾಲಲ್ಲಿ. ಸ್ನೇಹಿತರೆ, ಬರಿಗಾಲಲ್ಲಿ 14 ಕಿಲೋಮೀಟ್ರು ನೀವು ನಡ್ಕೊಂತ ಹೋಗ್ತಾ ಇದ್ದರೆ ನಿಮಗೆ 14 ಅಂದರೆ ವಾಯುಲಿಂಗ, ಅಗ್ನಿಲಿಂಗ, ಈ ಥರ ಈಶಾನ್ಯ ಲಿಂಗ ಅಂತೇಳ್ಬಿಟ್ಟು 14 ಲಿಂಗಗಳು ಬರ್ತವೆ. ನಾವು ನಡ್ಕೊಂಡು ಹೋಗುವಾಗ 14 ಲಿಂಗಗಳು ಕೂಡ ದೇವಸ್ಥಾನಗಳು ಸಹ ಬರುತ್ತವೆ. ಅವನ್ನ ಒಂದೊಂದಾಗಿ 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 ದರ್ಶನ ಮಾಡ್ಕೊತ ನಾವು 14 ಕಿಲೋಮೀಟ್ರ್ ಬರಿಗಾಲಲ್ಲಿ ನಡೆಯೋದಿದೆಯಲ್ಲ, ಇದರಂಥ ಹರಸಾಹಸ ಬೇರೆ ಯಾವುದೂ ಇಲ್ಲ. ಯಾಕೆ ಅಂತಂದರೆ ಮೊದಲನೇ ಬಾರಿ ನನ್ನ ಸ್ನೇಹಿತರ ಜೊತೆ ನಾನು ಗಿರಿವಲಂ ದರ್ಶನಕ್ಕೆ ಹೋಗಿದ್ದೆ. ಆ ಅದ್ಭುತ ಅನುಭವ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಸ್ನೇಹಿತರಾದ ವಿನೋದ್, ಗೋಪಿಗೌಡರು, ಆಮೇಲೆ ನಮ್ಮ ಸುಬ್ರಹ್ಮಣ್ಯ ನಗರದ ಕಾರ್ಪೊರೇಟ್ರು ಮಂಜಣ್ಣ, ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಮಂಜಣ್ಣ ಅವ್ರ ಜೊತೆ ಕರ್ಕೊಂಡೋಗಿದ್ರು. ಬಾ ಒಂದ್ಸರಿ ಗಿರಿವಲಂ ದರ್ಶನ ಮಾಡು, ಒಳ್ಳೇದಾಗುತ್ತಂತ ಹೇಳ್ಬಿಟ್ಟು. ಬಹಳ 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 ಅದ್ಭುತವಾಗಿರ್ತಕ್ಕಂಥ ಅನುಭವ ನನ್ನ ಜೀವನದಲ್ಲಿ ಆಯಿತು. ಯಾಕೆ ಅಂತಂತಂದರೆ, ಬರಿಗಾಲಲ್ಲಿ 14 ಕಿಲೋಮೀಟ್ರು ಆ ದೇವರನ್ನ ನಾವು ನೆನೆಸ್ಕೊಂಡು ನಡೆಯೋದಿದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಭವ. ಸ್ನೇಹಿತರೆ ನೋಡಿ, ನೀವು ಮೊದಲನೇದು ಮಾಡಬೇಕಾಗಿರ್ತದ ಕೆಲಸ ಏನಂತಂದರೆ, ತಮಿಳ್ನಾಡಲ್ಲಿ ಹೋದ ತಕ್ಷಣವೇ ತಿರುವಣ್ಣಾಮಲೈಗೆ ಎಂಟ್ರಿ ಆಗ್ತಿದ್ದಂಗೆ ಗಾಡಿ ಒಂದು ಕಡೆ ಪಾರ್ಕ್ ಮಾಡಬೇಕು. ಪಾರ್ಕ್ ಮಾಡಿದ ತಕ್ಷಣವೇ ಆಟೋದಲ್ಲಿ ರಾಜಗೋಪುರ ಹತ್ರ ಹೋಗಿ ಇಳಿಬೇಕು. ರಾಜಗೋಪುರ ಹತ್ರ ಹೋಗ್ಬಿಟ್ಟು ಇಳಿದು ಅಲ್ಲಿ ನಿಮಗೆ ರಾಜಗೋಪುರ ಹತ್ರ ಹೋಗ್ಲಿಕ್ಕೇ ನೂಕು ನುಗ್ಲಿರುತ್ತೆ. ಸೊ ಆದ್ರೂ ಆ ನೂಕು ನುಗ್ಲಲ್ಲಿ ಯಾರಿಗೂ ಏನು ತೊಂದರೆ ಆಗದ ರೀತಿಯಲ್ಲೇ ಜನ ಬಿಹೇವ್ ಮಾಡ್ತಾರೆ. ಯಾಕಂದರೆ ಆ ಅರುಣಾಚಲ ದೇವಸ್ಥಾನ ದೇವರಲ್ಲಿರ್ತಕ್ಕಂಥ ಭಕ್ತಿ ನಾನು ನೋಡಿ ತುಂಬಿ ಪುಳಕಿತನಾದ ಒಮ್ಮೆ ನೋಡ್ಬಿಟ್ಟು. ಅಷ್ಟು ಜನ, ಲಕ್ಷಾಂತರ ಅಲ್ಲ, ನಾವು ಒಂದು ದಿನ ಅವತ್ತಿನ ದಿನ ಹೋಗಿದ್ದಿನ ಸುಮಾರು ಏನಂದ್ರೆ 2ರಿಂದ 2.5 ಕೋಟಿ ಜನಸಂಖ್ಯೆ ಬಂದಿರ್ಬೋದು.
ಈ ಪ್ರತಿ ವರ್ಷ ಭರತ್ ಹುಣ್ಣಿಮೆಯಲ್ಲಿ ನೀವು ಆ ದೇವಸ್ಥಾನದ ಜ್ಯೋತಿ, ಅಂದರೆ ಈಗ ಭರತ್ ತಿಂಗಳು, ಈಗ ನೆಕ್ಸ್ಟ್ ಮಂತಲ್ಲಿ ಹುಣ್ಣಿಮೆ ಬರುತ್ತಲ್ಲ, ಆ ತಿಂಗಳಲ್ಲಿ ಜ್ಯೋತಿ ಬೆಳಗುತ್ತೆ ಆ ಗಿರಿ, ಅದು ಬೆಟ್ಟದ ಮೇಲೆ, ಆ ಶಿವನ ಬೆಟ್ಟದ ಮೇಲೆ. ಸಾಕ್ಷಾತ್ ಮಾನಸ ಸರೋವರ ಅಂದರೆ ಶಿವನ, ಸಾಕ್ಷಾತ್ ಶಿವನ ಮಾನಸ ಸರೋವರಕ್ಕೆ ಹೋಗ್ತಾರಲ್ಲ, ನೀವು ಅಲ್ಲಿಗೂ ಹೋಗೋದು ಒಂದೇ, ನೀವು ತಿರುವಣ್ಣಾಮಲೈ ಗಿರಿ ದರ್ಶನ ಮಾಡೋದು ಸೇಮ್ ಒಂದೇ. ನೋಡಿ, ರಾಜಗೋಪುರದ ಹತ್ರ ಇಳಿದ ತಕ್ಷಣನೇ ನೀವು ಅಲ್ಲೊಂದು ಕರ್ಪೂರ ಹಚ್ಬಿಟ್ಟು ಕೈ ಮುಗಿದು ಅಲ್ಲಿಂದ ನಾವು ಗಿರಿ ದರ್ಶನ ಸ್ಟಾರ್ಟ್ ಮಾಡಿದರೆ ಸುಮಾರು ಅವರವರ ಮನಸ್ಸಿಗೆ ತಕ್ಕಂತೆ ಯಾವ ರೀತಿಯಾಗಿ ನಾವು ನಡ್ಕೊಂಡು ಹೋಗ್ಬೇಕು ಅಂದರೆ ಲಕ್ಷಾಂತರ ಜನ ಇರ್ತಾರೆ, ನಾವು ಬೇಗ ಬೇಗ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಆದ್ರೂ ಸುಮಾರು ಏನಿಲ್ಲ ಅಂದರೂ 4 ಅವರ್, 4 ಅವರಿಂದ 5 ಅವರು, ಕೆಲವರು 6 ಅವರು, ಕೆಲವರು 7 ಅವರು, ಕೆಲವರು 8 ಅವರು. ಯಾಕೆ ಅಂತಂದರೆ ನಾವು ನಡೆಯೋಂಥ ಜಾಗ ಸಹ ಕೂಡ ಡಾಂಬರೀಕರಣ ಆಗಿರುತ್ತೆ. ಅದು ಕಾಲಲ್ಲಿ ಕಲ್ಲು, ಚೂಪಾಗಿರ್ತಕ್ಕಂಥ ಕಲ್ಲುಗಳು ಸಹ ಚುಚ್ಚುತ್ತಾ ಇರುತ್ತೆ. ಆ ಚುಚ್ಚಿದನ್ನು ಆ ದೇವರ ಶಿವ ಶಿವ ಅಂತೇಳ್ಬಿಟ್ಟು ನಾವು ಮನಸ್ಸಲ್ಲಿ ಅಂದ್ಕೊಳ್ತಾ ಹೋಗ್ತಾ ಇದ್ದರೆ ಆ ಚುಚ್ಚೋದು ಸಹ ಕೂಡ ನಮಗೆ ಗೊತ್ತಾಗಲ್ಲ. ಆ ರೀತಿಯಾಗಿರ್ತಕ್ಕಂಥ ಗಿರಿ ದರ್ಶನ ನನ್ನ ಜೀವನದಲ್ಲಿ ಒಮ್ಮೆ ಮಾಡಿದೆ. ಬಹಳ ಬಹಳ ಅದ್ಭುತವಾಗಿರ್ತಕ್ಕಂಥ ತಿರುವಣ್ಣಾಮಲೈ ದೇವಸ್ಥಾನ ಒಮ್ಮೆ ಭೇಟಿ ಕೊಡಿ. ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಬೇಡಿಕೊಂಡು ಹೋಗಿ ನಾನು ನಿನ್ನ ಬಂದ್ಬಿಟ್ಟು ಒಂದು ಸರಿನಾದರೂ ಗಿರಿ ದರ್ಶನ ಮಾಡ್ತೀನಪ್ಪ ಅಂತೇಳ್ಬಿಟ್ಟು ಅಂದ್ಕೊಂಡ್ರೆ ಖಂಡಿತ ಈ ದೇವಸ್ಥಾನದ ಪರಿಹಾರ ಅಂತೂ 100ಕ್ಕೆ 100% ಸಿಗುತ್ತೆ. ಯಾಕಂದರೆ ಪ್ರತಿ ತಿಂಗಳು ಪ್ರತಿ ಹುಣ್ಣಿಮೆಗೆ ಲಕ್ಷಾಂತರ ಜನ ಹೋಗ್ತಾರೆ. ಬೆಂಗಳೂರಿಂದ ಆಗಿರ್ಬೋದು, ಎಲ್ಲ ಭಾಗಗಳಿಂದ, ನಾನಾ ಭಾಗಗಳಿಂದ ಲಕ್ಷಾಂತರ ಜನ. ನೀವು ಪ್ರತಿ ಹುಣ್ಣಿಮೆಗೆ ಹೋಗಿ ನೋಡಿದ್ರೆ ನೀವು ತಿರುವಣ್ಣಾಮಲೈ ಒಂದು ಆಶ್ಚರ್ಯಕರವಾದ ಸಂಗತಿ ಅನ್ಕೋಬೋದು. ಆ ರೀತಿಯಾಗಿ ಜನಸಂಖ್ಯೆ ಇರುತ್ತೆ. ಮಳೆ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ ಅಥವಾ ಚಳಿ ಇರಲಿ, ಎಷ್ಟೇ ಮಳೆ ಬಂದರೂ ಜನ ಮಳೆಯಲ್ಲೇ ಸಹ ಗಿರಿ ದರ್ಶನ ಮಾಡ್ತಾರೆ. ಯಾಕಂದರೆ ಆ ದೇವರಲ್ಲಿರ್ತಕ್ಕಂಥ ಭಕ್ತಿ ಭಾವಕ್ಕೆ ನಾನು ಒಂದು ಸಾರಿ ಕಳೆದೋಗ್ಬಿಟ್ಟೆ. ಜೀವನದಲ್ಲಿ ಮಾನಸ ಸರೋವರಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಗಿರಿ ದರ್ಶನ ಒಮ್ಮೆ ನಿಮ್ಮ ಜೀವನದಲ್ಲಿ ಹೋಗ್ಬಿಟ್ಟು ಮಾಡಿ. ಖಂಡಿತ ನಿಮಗೆ ನಾವು ಈ ಭೂಮಿ ಮೇಲೆ ಹುಟ್ಟಿದ್ದು ಕೂಡ ಸಾರ್ಥಕ ಆಗುತ್ತೆ. ಸ್ನೇಹಿತರೆ, ನಾವು ಇಲ್ಲಿಂದ ಬೆಂಗಳೂರಿಂದ ಹೋಗುವಾಗ ಗಿರಿ ದರ್ಶನ ಅಂತಂದರೆ ಸಾಮಾನ್ಯವಾಗಿ ನಾವಿಲ್ಲಿ ಏನೋ ಒಂದು ರೀತಿಯಲ್ಲಿ ಅಂದ್ಕೊಂಡು ನಾನು ಹೋಗಿದ್ದೆ. ಆದರೆ ಅಲ್ಲಿ ನಾವು ಗಿರಿ ದರ್ಶನ ಮಾಡಿದಾಗ ಗೊತ್ತಾಯಿತು ಅದರ ಭಕ್ತಿ, ಆ ದೇವರಲ್ಲಿರ್ತಕ್ಕಂಥ ಜನರ ನಂಬಿಕೆ ನೋಡಿ ನಾನು ಒಂದು ಬಾರಿ ಮಾರು ಹೋಗ್ಬಿಟ್ಟೆ. ಪ್ರತಿ ತಿಂಗಳು ನೀವು ಭರತ್ ಹುಣ್ಣಿಮೆ, ಪ್ರತಿ ವರ್ಷದಲ್ಲಿ ಒಂದು ಸಾರಿ ಭರತ್ ಹುಣ್ಣಿಮೆ ಬರುತ್ತೆ. ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಇಲ್ಲಿ ಕೋಟ್ಯಾಂತರ ಜನ ಸೇರ್ತಾರೆ. ನೀವು ಬೆಂಗಳೂರಿಂದ ಹೋಗ್ಬೇಕಂದ್ರೆ ಬರೀ 4 ಅವರು ಇಲ್ಲಿಂದ ಜರ್ನಿ ಸಾಕು. ಆರಾಮಾಗಿ ಮಧ್ಯಾಹ್ನ ನೀವು ಬೆಂಗಳೂರಿಂದ ಹೊರಟ್ರೂ ರಾತ್ರಿ ಗಿರಿ ದರ್ಶನ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ನೀವು ಬೆಂಗಳೂರು ರೀಚ್ ಆಗ್ಬೋದು. ಯಾಕೆಂದರೆ ಕೆಲವ್ರಿಗೆ ಕಷ್ಟ ಆಗುತ್ತೆ. ಯಾವ ರೀತಿ ಅಂತಂದರೆ ಗಿರಿ ದರ್ಶನ ಮಾಡಿದ ಮೇಲೆ ಅವ್ರಿಗೆ ರೆಸ್ಟ್ ಬೇಕಾಗುತ್ತೆ. ಅಲ್ಲಿ ರೆಸ್ಟ್ ಮಾಡಲಿಕ್ಕೂ ಸಹ ಜಾಗ ಇದೆ. ನೀವು ಗಿರಿ ದರ್ಶನ ಮಾಡುವಾಗ ಪ್ರತಿ ದೇವಸ್ಥಾನಗಳು ಬರ್ತಲೇ ಇರ್ತವೆ. ಆ ದೇವಸ್ಥಾನ ಮುಂದೆ ನಿಮಗೆ ಪ್ರತಿಯೊಂದು ತಿನ್ಲಿಕ್ಕಾಗಿರ್ಬೋದು, ಜ್ಯೂಸು, ಹಣ್ಣು, ಹಂಪಲು ಎಲ್ಲದಕ್ಕೂ ಪ್ರತಿಯೊಂದೂ ನಮಗೆ ಅಲ್ಲಿ ಸಿಗುತ್ತೆ. ಯಾಕೆ ಅಂತಂದರೆ ಆ ದೇವರಲ್ಲಿ ಆ ಭಕ್ತರಿದಾರಲ್ಲ, ಭಕ್ತರಿಗೆ ಆ ಕಷ್ಟ ನೋಡ್ಲಾರ್ದೇ ಲಕ್ಷಾಂತರ ಭಕ್ತರುಗಳು ಬರೀ ಕಾಲಲ್ಲಿ ನಡ್ಕೊಂಡು ಹೋಗುವಾಗ ಪ್ರತಿಯೊಂದೂ ನಮಗೆ ತಂಪು ಪಾನೀಯಗಳಾಗಿರ್ಬೋದು, ಎಳನೀರಾಗಿರ್ಬೋದು, ಜ್ಯೂಸ್ಗಳಾಗಿರ್ಬೋದು, ಪ್ರತಿಯೊಂದೂ ನಮಗೆ ಸಿಗ್ತಾ ಹೋಗುತ್ತೆ. ಅಲ್ಲಲ್ಲಿ ದೇವಸ್ಥಾನ ಮುಂದೆ ಪ್ರಸಾದ ಸಹ ಕೂಡ ಸಿಗುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ. ನಾನು ಮನಸ್ಸಲ್ಲಿ ಏನೋ ನನಗೆ ಒಳ್ಳೇದಾಗ್ಲಿಯಪ್ಪ ಅಂತ ಬಿಟ್ಟು ನಾನು ಅಂದ್ಕೊಂಡು ಹೋದೆ. ಬಹಳ ಪ್ರೀತಿಯಿಂದ ನಾನು ಆ ದೇವರಲ್ಲಿ ಧ್ಯಾನ ಮಾಡಿಕೊಂಡು ಗಿರಿ ದರ್ಶನ ಮಾಡಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅದ್ಭುತವಾಗಿರ್ತಕ್ಕಂಥ ಮೆಮೊರಿ ಮೊದಲನೇ ಬಾರಿ. ಇನ್ನೊಮ್ಮೆ ಪ್ರತಿ ಸಾಧ್ಯವಾದರೆ ನನ್ನ ಕೈಲಾದಷ್ಟು ಸಾಧ್ಯವಾದರೆ ಪ್ರತಿ ತಿಂಗಳು ಹೋಗಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಒಮ್ಮೆ ಹೋಗಿ ಭೇಟಿ ಕೊಡಿ, ಆ ಗಿರಿ ದರ್ಶನ ಮಾಡಿ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಸಹ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ನಿನಗೆ ತಿಳಿಸ್ತಾ ಇದ್ದೀನಿ. ಆ ಗಿರಿ ದರ್ಶನ ಮಾಡುವಾಗ ನನಗೆ ವಿಶೇಷವಾಗಿ ಏನಂತಂತಂದರೆ, ಈ ಕುಂಭಮೇಳಕ್ಕೆ ನಾವು ಹೋಗಿದ್ವಿ. ಈ ಕುಂಭಮೇಳಕ್ಕೆ ಹೋದಾಗ ಯಾವ ರೀತಿಯಾಗಿ ಜನಸಂಖ್ಯೆ ಇರುತ್ತೋ ಆ ರೀತಿಯಾಗಿರ್ತಕ್ಕಂಥ ಜನಸಂಖ್ಯೆ ನಾನು ನೋಡಿದೆ. ಸಾಧು ಸಂತರುಗಳನ್ನ ಸಹ ಕೂಡ ಅಲ್ಲಿ ನೋಡಿದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಜಾಗ. ಕಂಪ್ಲೀಟು ಈ ತಿರುವಣ್ಣಾಮಲೈ ಬೆಟ್ಟ ಏನಿದೆಯೋ ಕಂಪ್ಲೀಟು ಆ ಶಿವನೇ ಕಂಪ್ಲೀಟ್ ತಿರುವಣ್ಣಾಮಲೈ ಆವರಿಸ್ಕೊಂಡ್ಬಿಟ್ಟಿದೆ. ಆ ರೀತಿ ಇರ್ತಕ್ಕಂಥ ತಿರುವಣ್ಣಾಮಲೈ ಅರುಣಾಚಲ ದೇವರು ಬಹಳ ಭಕ್ತಿಯಿಂದ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಹೋಗಿದ್ದೆ ಆದರೆ ಖಂಡಿತ ಆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ನೀವು ಸುಮಾರು ಜನಗಳನ್ನ ಕೇಳಿ ಅರುಣಾಚಲ ದೇವಸ್ಥಾನ ತಿರುವಣ್ಣಾಮಲೈ ಬಗ್ಗೆ ಯಾವ ರೀತಿಯಾಗಿ ಹೊಗಳ್ತಾರೆ, ಯಾವ ರೀತಿಯಾಗಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಯಾಕೆ ಅಂತಂತಂದರೆ ಈ ತಮಿಳ್ನಾಡಲ್ಲಿ ದೇವರ ನಾಡು ಅಂದರೆ ಟೆಂಪಲ್ ಸಿಟಿ ಅಂತಂತಾರೆ. ಆ ಟೆಂಪಲ್ ಸಿಟಿ ತಮಿಳ್ನಾಡಲ್ಲಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಈ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಅಂತಂದರೆ ಈ ಅರುಣಾಚಲ ದೇವಸ್ಥಾನ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅಷ್ಟು ಜನಸಾಗರ, ಅಷ್ಟು ಭಕ್ತಿ ಅರುಣಾಚಲ ದೇವಸ್ಥಾನ. ಸಾಕ್ಷಾತ್ ಆ ಶಿವನೇ ನಾವು ಕೈಲಾಸ ಮಾನಸ ಕೈಲಾಸ ಪರ್ವತಕ್ಕೆ ಹೋಗೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ನಾವು ಇಲ್ಲೇ 14 ಕಿಲೋಮೀಟ್ರು. ಅಲ್ಲಿ ನೀವು ಕೈಲಾಸ ಪರ್ವತ ಮಾನಸ ಸರೋವರ ಹೋದ್ರೂ ಕೂಡ ಸಹ ಅಲ್ಲಿ ಸಹ 14 ಕಿಲೋಮೀಟ್ರನ್ನೇ ನೀವು ನಡಿಬೇಕು. ಅದರಿಂದ ಅಲ್ಲಿ ನಡೆಯೋಕ್ಕಾಗಲಿಲ್ಲ ಅಂದರೂ ನೀವು ಇಲ್ಲಿ ತಿರುವಣ್ಣಾಮಲೈಯಲ್ಲಿ ಗಿರಿ ದರ್ಶನ ಹೋಗ್ಬಿಟ್ಟು ಮಾಡಬಹುದು. ಯಾಕೆಂದರೆ ಇದು ಬಹಳ ಹತ್ತಿರವಾಗಿರ್ತಕ್ಕಂಥ ಊರಾಗಿರೋದ್ರಿಂದ ನಮಗೆ ಹೋಗ್ಲಿಕ್ಕೂ ಬರ್ಲಿಕ್ಕೂ ಎಲ್ಲ ಅನುಕೂಲಗಳು ಸಹ ಸಿಗುತ್ತೆ.
ஹர சிவ சிவ ஓம் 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 ஹர ஹர சிவ சிவ ஓம். ஹர ஹர சிவ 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 ஹர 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 சிவ சிவ ஓம் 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 ஹர ஹர சிவ சிவ ஓம்.
அருணையின் பெருமகனே எங்கள் அண்ணாமலை சிவனே, ஆடிய பாதத்தில் ஓரிடம் வேண்டும், ஆடிய பாதத்தில் ஓரிடம் வேண்டும், அருள்வாயீஸ்வரனே அன்பே அருணாச்சல சிவனே.
ஹர ஹர சிவ சிவ ஓம் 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 ஹர ஹர சிவ சிவ ஓம். அபயம் அபயம் அண்ணாமலையே ஹர ஹர சிவ சிவ ஓம் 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 ஹர ஹர சிவ சிவ ஓம்.
கானகமே விடும் மாந்தனை பாசமாய் கரமதில் பிடித்தவனே, மானிடர் யாரையும் மான் என ஏற்பாய், மானிடர் யாரையும் மான் என ஏற்பாய், மலையென எழுந்தவனே எங்கள் அருணாச்சல சிவனே.
ஹர ஹர சிவ சிவ ஓம் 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 ஹர ஹர சிவ சிவ ஓம். அபயம் அபயம் அண்ணாமலையே ஹர ஹர சிவ சிவ ஓம் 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 ஹர ஹர சிவ சிவ ஓம்.
ஆடக பொன் என பாம்பணி மாலையை அணியும் கிருபாகரனே, பாலூரும் எங்கள் பக்தி பிரவாகத்தை, பாலூரும் எங்கள் பக்தி பிரவாகத்தை அணிவாய் அவசியமே எங்கள் அருணாச்சல சிவமே.
ஹர ஹர சிவ சிவ ஓம் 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 ஹர ஹர சிவ சிவ ஓம். அபயம் அபயம் அண்ணா.